ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು, ಬಹುತೇಕ ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಆಯುಕ್ತರು ಬಹಳ ಮುತುವರ್ಜಿಯಿಂದ ಕೆಲಸ ಮಾಡ್ತಿದ್ದಾರೆ. ಸ್ವಲ್ಪ ಅವರು ಏನು ಕೆಲಸ ಮಾಡುವಂಥದ್ರಲ್ಲಿ ಒಂದೊಂದು ಸಂದರ್ಭದಲ್ಲಿ ಸ್ವಲ್ಪ ಮಾತು ಜೋರು ಮಾತಾಡ್ತಾರೆ. ಆದರೆ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈ ರಸ್ತೆಗಳೀಗ ಕೋಟಿಕೆರೆಯಿಂದ DCR ಕಾಂಪ್ಲೆಕ್ಸ್ಗೆ ಸುಮಾರು 8.25 ಕೋಟಿಯಲ್ಲಿ ನಾವು ರಸ್ತೆ ಅಭಿವೃದ್ಧಿಗೆ ಅನುದಾನವನ್ನು ಕೊಟ್ಟಿದ್ದೀವಿ. ಟೆಂಡರ್ ಆಗಿದೆ, ಅದು ಕೆಲಸ ಶುರುವಾಗುತ್ತೆ. ಈಗ ಬೈಪಾಸ್ ಕೆಲಸಕ್ಕೆ ನಾವು ಎಲ್ಲ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಕಾಂಪನ್ಸೇಷನ್ ಕೊಡುವಂಥದ್ದಕ್ಕೂ ರೆಡಿ ಮಾಡಿದ್ದೀವಿ. ಬೈಪಾಸ್ ರಸ್ತೆ ಆದಂಥ ಸಂದರ್ಭದಲ್ಲಿ ನಗರದ ಒಳಗಡೆ one time development ಅಂತ ಮಾಡ್ತಾರೆ. ಅದಕ್ಕೂ ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಿಮಗೆ ಗೊತ್ತಿದೆ, ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ನಾನು ಮಂತ್ರಿ ಆದಮೇಲೆ ಹೋಗಿ ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ ಚತುಷ್ಪಥ ರಸ್ತೆ ಮಾಡಲಿಕ್ಕೆ. ಶಿಡ್ಲಘಟ್ಟದಲ್ಲಿ ಬೈಪಾಸ್ ಬರ್ತಾ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಬರ್ತಾ ಇದೆ, ಅದೇ ರೀತಿ ಮುಳಬಾಗಿಲಲ್ಲೂ ಆಗುವಂಥದ್ದಿದೆ. ಶ್ರೀನಿವಾಸಪುರ ಚಿಂತಾಮಣಿ ಈಗಾಗಲೇ ಹಿಂದೆ ಮಂಜೂರಾಗಿದೆ, ಕಾಮಗಾರಿ ಆಗಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಸಹಕಾರ ಕೊಟ್ಟು ಸರ್ವೆ ಮತ್ತು ಹಿಡಿದು ಎಲ್ಲ ಮಾಡಿಸ್ತಾ ಇದ್ದೀವಿ. ಅದರಿಂದ ನಗರದ ಪರಿಮಿತಿಯಲ್ಲಿ ಒನ್ ಟೈಮ್ ಡೆವಲಪ್ಮೆಂಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನು ಉಳಿದಿರ್ತಕ್ಕಂಥ ವಿಸ್ತೀರ್ಣ ಆಗದೇ ಇರ್ತಕ್ಕಂಥ ಜಾಗವನ್ನು ವಿಸ್ತೀರ್ಣ ಮಾಡ್ತಾರೆ ಮತ್ತು ಫುಟ್ಪಾತು ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಅದರಲ್ಲಿ ಒನ್ ಟೈಮ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ಅದಕ್ಕೆ ಕರೆಕ್ಟ್ ಮೆಜರ್ಮೆಂಟ್ ಬೇಕು ಅವ್ರಿಗೆ. ಆ ಮೆಜರ್ಮೆಂಟ್ಗೋಸ್ಕರ ಕೂಡ ಇವತ್ತು ಇವೆಲ್ಲ ತೆರವು ಮಾಡೋಂಥದ್ದು ಮಾಡ್ತಾ ಇದ್ದಾರೆ. ಚೇಳೂರು ರಸ್ತೆಗೂ ನಾನು ಬೇರೆ ಇನ್ನೊಂದು ಸ್ಕೀಮಲ್ಲಿ ದುಡ್ಡು ಹಾಕ್ಸ್ತಾ ಇದ್ದೀನಿ. ಫುಟ್ಪಾತ್ ಎಲ್ಲ ಆಗಿದೆ, ಹಿಂದೆನೇ ನಾವು ಗ್ರಾನೈಟ್ ಫುಟ್ಪಾತ್ ಮಾಡಿದ್ವಿ. ಆದರೆ ರಸ್ತೆ ಅಭಿವೃದ್ಧಿಗೆ ದುಡ್ಡು ಹಾಕ್ಸ್ತಾ ಇದ್ದೀವಿ, ಹಾಕ್ಸಿದ್ವಿ, ಮಂಜೂರಾಗಿದೆ ಅಪೆಂಡಿಕ್ಸ್ ಸಿಯಲ್ಲಿ. ಅಂದರೆ ಒಟ್ಟಾರೆಯಾಗಿ ನಗರದ ಮುಖ್ಯ ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕಂತ ಕೆಲಸ ಮಾಡ್ತಾ ಇದ್ದೀವಿ.
ಸರ್, MLC Vishwanath ಅವರು ಇವತ್ತು ಹೇಳಿದ್ದಾರೆ, DK Shivakumar ಅವರು CM ಆಗೇ ಆಗ್ತಾರೆ, ಸಿದ್ದರಾಮಯ್ಯ ಅವರ ಅವಧಿ ಮುಗಿದ ಟೈಮ್ ಮುಗೀತು ಅಂತ ಹೇಳಿ.
ನೋಡಿ, ವಿಶ್ವನಾಥ್ ಅವರು ಹೇಳಿಕೆಗೆ ಮತ್ತೊಂದಕ್ಕೆ ಈಗ ನಾವ್ಯಾರು ಅದಕ್ಕೆ ಪ್ರತಿಕ್ರಿಯೆ ಕೊಡೋಣ. ಪಕ್ಷದ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ಅವರ ನಿರ್ಣಯ ಅಂತಿಮ. ಇವರು ಬೇರೆಯವರಿಗೆ ಇದರ ವಿಚಾರ ಯಾಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವರು ನಮ್ಮ ಪಕ್ಷದ ಸದಸ್ಯರಲ್ಲ. ಪಕ್ಷದ ಹೈಕಮಾಂಡ್ ನಮ್ಮ ಪಕ್ಷ ಸದೃಢವಾಗಿದೆ. ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, DCM Shivakumar ಅವರು DCM ಅವರು. ಪಕ್ಷ ಯಾವ ಕಾಲಕ್ಕೆ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಅದರಿಂದ ಆ ಸಂದರ್ಭದಲ್ಲಿ ನಾವು 32.5 ಅಡಿ ಅಂತೇಳಿ 32 ಅಡಿ ಅಂತ ನಿಗದಿ ಮಾಡಿ ಮಧ್ಯ ರಸ್ತೆಯಿಂದ ಅಥವಾ ಅಲೈನ್ಮೆಂಟ್ ಏನಿದೆ ಅಲೈನ್ಮೆಂಟ್ ಅಂತ ರಸ್ತೆ ಅಲೈನ್ಮೆಂಟನ್ನು ನೋಡಿಕೊಂಡು ಮಾಡಿಸಿದ್ವಿ. ಅದರಂತೆ ನಾವು ಅವಾಗ ತೆರವುಗೊಳಿಸುವಂಥ ಸಂದರ್ಭದಲ್ಲಿ ಕೂಡ ಅವತ್ತು ಸ್ವಯಂ ಪ್ರೇರಿತರಾಗಿ ಜನ ಸಹಕರಿಸಿದ್ದಾರೆ. ಕೆಲವು ಕಡೆ 50 ಅಡಿಯೂ ಇದೆ, ಆದರೆ ಅದನ್ನು ನಾವು ತೊಂದರೆ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಭಾಳ ವರ್ಷಗಳಿಂದ ಇರುವಂಥದ್ದಕ್ಕೆ ಅವಶ್ಯಕತೆ ಇಲ್ಲ ಅಂತೇಳಿ ಮಾಡಿದ್ವಿ. ಆದರೆ ಈಗ ಫುಟ್ಪಾತಲ್ಲಿ ಮತ್ತೊಂದು ಕಡೆ ವ್ಯಾಪಾರ ಮಾಡುವಂಥದ್ದು ಅಂದರೆ ಫುಟ್ಪಾತ್ ವ್ಯಾಪಾರಸ್ಥರಲ್ಲ, ಅಂಗಡಿಯವರೇ ಫುಟ್ಪಾತ್ ಒಳಗೆ ಬಂದು ವ್ಯಾಪಾರ ಮಾಡ್ತಕ್ಕಂಥದ್ದನ್ನು ಇತ್ತೀಚೆಗೆ ಜಾಸ್ತಿ ಆಗಿತ್ತು.
ಇತ್ತೀಚೆಗೆ ಒಂದು 2-3 ಅಪಘಾತ ಆಯಿತು. ಸುಮಾರು 1.5 ವರ್ಷ 2 ವರ್ಷಗಳಿಂದ ಸತತವಾಗಿ ಕೆಲವರು ಅಪಘಾತಗಳಾಗಿ ವೃದ್ಧ ಜನರ ಪ್ರಾಣ ಕಳ್ಕೊಳ್ತಕ್ಕಂಥ ಕೆಲಸ ಆಯಿತು. ಎಲ್ಲೋ ಒಂದು ಕಡೆ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಯಾಕಂದರೆ ಪಾದಚಾರಿ ಮಾರ್ಗದಲ್ಲಿ ಜನ ಓಡಾಡಿದ್ರೆ ಅವತ್ತು ರಸ್ತೆ ಕಿರಿದಾಗ್ತಕ್ಕಂಥ ಸಮಸ್ಯೆ ಇರಲ್ಲ. ಈಗ ರಸ್ತೆಯಲ್ಲಿ ಪಾರ್ಕಿಂಗ್ ಮಾಡ್ತಾರೆ, ಅದು ಬಿಟ್ಟು ಜನ ಫುಟ್ಪಾತಲ್ಲಿ ಹೋಗೋಕ್ಕಾಗ್ದಿರ ರಸ್ತೆಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದು ಯಾರಾದರೂ ಒಂದು ಮಧ್ಯದಲ್ಲಿ ಒಂದು ವಾಹನ ಬಂದಾಗ ಆಚೆ ಈಚೆ ಆದಾಗ ಬಸ್ಗಳಿಗೆ ಮತ್ತೊಂದು ಕಡೆಗೆ ಸಿಕ್ಕಾಕೊಂಡು ಪ್ರಾಣ ಕಳ್ಕೊಂಡಿರ್ತದ್ದು ಯಾರಿಗೇ ಆಗಲಿ.
ಸರ್, ಸಾರ್ವಜನಿಕರು ಯಾವ ಥರ ಸಹಕಾರ ಕೊಡಬೇಕು ಅಂತ ಹೇಳಿ?
ನಾನು ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಈಗ ಅಂಗಡಿಗೆ ನೆರಳು ಮತ್ತೊಂದು ಬೇಕಾದರೆ ಇವತ್ತು ನಮ್ಮಲ್ಲಿ ಲಭ್ಯ ಇದೆ. ಏನು ಟೆಂಪ್ರರಿಯಾಗಿ ನೀವು ಅದನ್ನು ಹಿಂಗೆ ರೋಲ್ ಮಾಡುವಂಥದ್ದು ಮುಂದೆ ಹಾಕ್ಕೋಬೋದು, ರೋಲ್ ಮಾಡ್ಕೋಬೋದು, ಅದು ಎಷ್ಟು ಬೇಕಾದ್ರೆ ಮುಂದೆ ರೋಲ್ ಮಾಡ್ಕೋಬೋದು, ತೆಕ್ಕೋಬೋದು. ಅದರಿಂದ ಅದಕ್ಕೇನು ಕೆಳಗಡೆಯಿಂದ ಸಪೋರ್ಟ್ ಕೊಟ್ಟು ಮಾಡುವಂಥ ಅವಶ್ಯಕತೆ ಇಲ್ಲ. ಆ ರೀತಿ ನೆರಳಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಅದೇ ಕೆಲವು ಕಡೆ ಎಲ್ಲಿ ಫುಟ್ಪಾತ್ ಕಮ್ಮಿ ಇದೆ ಅದನ್ನು ರಸ್ತೆಗೆ ತಾಗೋ ರೀತಿಯಲ್ಲಿ ಅಥವಾ ಏನಾದರೂ ವಾಹನ ಹತ್ರ ಬಂದು ನಿಲ್ಲಿಸಿದಾಗ ತಾಗೋ ರೀತಿಯಲ್ಲಿ ಹಾಕ್ಬಾರ್ದು. ನೆರಳಿಗೆ ಹಾಕೊಳ್ಳೋದಕ್ಕೆ ಏನು ತೊಂದರೆ ಇಲ್ಲ, ಆದರೆ ಅದನ್ನೇ ಸಪೋರ್ಟ್ ತಗೊಂಡು ಕಟ್ಟೆ ಕೊಡುವಂಥದ್ದು, ಆಚೆ ಬಂದು ಇದು ಮಾಡುವಂಥದ್ದು ಕೆಲವು ಕಡೆ ಜಾಸ್ತಿ ಇದೆ ವಿಸ್ತೀರ್ಣ, ಕೆಲವು ಕಡೆ ಕಮ್ಮಿ ಇದೆ. ಇದು ಕೆಲವರು ಇದನ್ನು ಅವೈಜ್ಞಾನಿಕ, ಇದು ಯಾವ ಸೀಮೆ ಇದು ಅಂತ. ಯಾಕಂದರೆ ರಸ್ತೆ ಮಾಡಿಸಿರೋನು, ಜೋಡಿ ರಸ್ತೆ ಮಾಡಿಸಿರೋನು ನಾನು. ನನಗೆ ಬೆಂಗಳೂರು ರಸ್ತೆಯಲ್ಲಿ ಎಷ್ಟು ವಿಸ್ತೀರ್ಣ ಇದೆ, ಯಾವ್ಯಾವ ಭಾಗದಲ್ಲಿ ಏನಿದೆ, ಹೆಚ್ಚು ಜನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲೆಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನು ಅವತ್ತು ಮಾಡಿಸಿರೋನು ನನಗೆ ಗೊತ್ತಿದೆ. ಡಬಲ್ ರೋಡ್ MG ರಸ್ತೆ ಇರ್ಬೋದು ಅಥವಾ ಚೇಳು ರಸ್ತೆ ಇರ್ಬೋದು, ಇವೆಲ್ಲ ನಾನು ಮಾಡಿಸುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಅದರಿಂದ ಕೆಲವರು ತಿಳುವಳಿಕೆ ಹೇಳ್ದಿರೋ ಪಾಪ ಹೇಳಿಕೆಗಳು ಕೊಡ್ತಾರೆ, ಸಂತೋಷ. ಆ ಥರ ನಾನು ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಳಲ್ಲ, ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅವರು JDS ಅನ್ನು ರಾಜೀನಾಮೆ ಕೊಟ್ಟು BJPಗೆ ಹೋಗಿದ್ದರು. ಮೊದಲು BJPಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸೋದಕ್ಕೆ ಅವರ ಹಿರಿತನ, ಅವರ ಅನುಭವವನ್ನು ಬಳಸ್ಕೊಂಡು ಅಲ್ಲಿರುವಂಥ ಗೊಂದಲಗಳಿಗೆ ತೆರೆ ಎಳಿತಕ್ಕಂಥ ಕೆಲಸಕ್ಕೆ ಗಮನ ಕೊಟ್ಟರೆ ಬಹುಶಃ ಎಲ್ರಿಗೂ ಒಳ್ಳೆಯದಾಗುತ್ತೆ.
Thank you sir. Thank you.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.